ಬೆಂಗಳೂರಿನ ವಾರ್ತಾ ಇಲಾಖೆಯ ಕೇಂದ್ರ ಕಚೇರಿಯಲ್ಲಿ ಲೋಕಸಭೆ ಚುನಾವಣೆ 2024ರ ಅಂಗವಾಗಿ ಮಾಧ್ಯಮ ಪ್ರತಿನಿಧಿಗಳಿಗೆ ಆಯೋಜಿಸಿದ್ದ ಚುನಾವಣಾ ಸಮಯದಲ್ಲಿ ಮಾಧ್ಯಮ ಎಂಬ ಕಾರ್ಯಾಗಾರ ಕಾರ್ಯಕ್ರಮವನ್ನು ರಾಜ್ಯ ಮುಖ್ಯ ಚುನಾವಣಾಧಿಕಾರಿ ಮನೋಜ್ ಕುಮಾರ್ ಮೀನಾ ಇಂದು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಅಪರ ಮುಖ್ಯ ಚುನಾವಣಾಧಿಕಾರಿ ಆರ್ ವೆಂಕಟೇಶ್ ಕುಮಾರ್, ವಾರ್ತಾ ಇಲಾಖೆಯ ಆಯುಕ್ತ ಹೇಮಂತ್ ಎಂ ನಿಂಬಾಳ್ಕರ್ ಸೇರಿದಂತೆ ಚುನಾವಣಾಧಿಕಾರಿಗಳು ಹಾಗೂ ಮಾಧ್ಯಮ ಪ್ರತಿನಿಧಿಗಳು ಉಪಸ್ಥಿತರಿದ್ದರು. ಮುಖ್ಯ ಚುನಾವಣಾಧಿಕಾರಿ ಮನೋಜ್ ಕುಮಾರ್ ಮೀನಾ ಸಾರ್ವತ್ರಿಕ ಚುನಾವಣೆಯ ಸಮಯದಲ್ಲಿ ಮಾಧ್ಯಮಗಳ ಪಾತ್ರ ಪ್ರಮುಖವಾಗಿದ್ದು, ಯಾವುದೇ ಸುಳ್ಳು ಸುದ್ದಿಗಳನ್ನು ಪ್ರಕಟಿಸದೆ, ರಾಜಕೀಯ ಪಕ್ಷಗಳ ಪ್ರಚಾರದಲ್ಲಿ ತೊಡಗಿಕೊಳ್ಳದೆ ಜವಾಬ್ದಾರಿಯುತವಾಗಿ ಮಾಧ್ಯಮಗಳು ನಡೆದುಕೊಳ್ಳಬೇಕೆಂದು ತಿಳಿಸಿದರು. ಚುನಾವಣೆಯ ಮಹತ್ವ ಕುರಿತು ಜನಜಾಗೃತಿ ಮೂಡಿಸುವ ಕೆಲಸವನ್ನು ಮಾಧ್ಯಮಗಳು ಮಾಡಬೇಕಿದ್ದು, ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆಯಾಗದಂತೆ ವಸ್ತುನಿಷ್ಠ ಸುದ್ದಿಗಳನ್ನು ಬಿತ್ತರಿಸುವಲ್ಲಿ ಕೆಲಸ ಮಾಡಬೇಕು. ರಾಜಕೀಯ ಜಾಹೀರಾತು ಹಾಗೂ ಪಕ್ಷಗಳ ಜಾಹೀರಾತುಗಳ ಪ್ರಚಾರದ ಕುರಿತು ನಿಗಾ ವಹಿಸಲಾಗುವುದು ಎಂದು ಹೇಳಿದರು.
Media coverage during elections. Very clear. Just ನಾನು ರಿಪೀಟ್ ಮಾಡ್ತೇನೆ whatever is written here. So ಈ MCC violation ಬಗ್ಗೆ, violation of section 126 RP <clears throat> Representation of People's Act 1951 ಅಲ್ಲಿ ಏನಿದೆ, ಫೇಕ್ ನ್ಯೂಸ್ ಬಗ್ಗೆ ಏನು ಮಾಡಬೇಕು, ಹೇಟ್ ಸ್ಪೀಚ್ ಬಗ್ಗೆ ಏನು ಮಾಡಬೇಕು, ಎಕ್ಸಿಟ್ ಪೋಲ್, ಒಪಿನಿಯನ್ ಪೋಲ್ ಬಗ್ಗೆ ಏನು ಮಾಡಬೇಕು, ಸೊ ಇದ್ರ ಬಗ್ಗೆ ಎಲ್ಲ ಇದರಲ್ಲಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. So basically what it says is that section 126 ಏನಿದೆ, before the 48 hours, what we call it silence period. Silence ಪೀರಿಯಡಲ್ಲಿ we should not publish any opinion poll.
Police Act, Commercial Tax Act, ಈ ಎಲ್ಲ ಆಕ್ಟ್, ಈವನ್ ಮುನ್ಸಿಪಲ್ ಆಕ್ಟ್ನಲ್ಲಿ
ಅಪರ ಮುಖ್ಯ ಚುನಾವಣಾಧಿಕಾರಿ ಆರ್ ವೆಂಕಟೇಶ್ ಕುಮಾರ್ ಮಾಧ್ಯಮ ಮತ್ತು ಸಾಮಾಜಿಕ ಜಾಲತಾಣಗಳ ಸುದ್ದಿಗಳ ಮೇಲೆ ಚುನಾವಣಾ ಆಯೋಗ ನಿಗಾ ವಹಿಸಿದ್ದು, ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆಯಾಗುವಂತಹ ಸುದ್ದಿಗಳನ್ನು ಪ್ರಕಟಿಸಿದರೆ ಅಂಥವರ ಮೇಲೆ ಕ್ರಮ ಜರುಗಿಸಲಾಗುವುದು. ಮಾಧ್ಯಮಗಳು ನ್ಯಾಯಯುತ ಚುನಾವಣೆಗೆ ಸಹಕರಿಸಬೇಕೆಂದು ಮನವಿ ಮಾಡಿದರು.
ಅನ್ವಯಿಸ್ತದೆ. ಎರಡನೇದು ಎಲ್ಲ ರಾಜಕೀಯ ಪಕ್ಷಗಳಿಗೆ ಅನ್ವಯಿಸ್ತದೆ, political parties, all political parties. Third is that government officials, ಎಲ್ಲ ಸರ್ಕಾರಿ officials. Government official means including public servants, municipal servants, local bodies, rural local body, panchayat servants, ನಿಗಮ ಮಂಡಳಿಗಳು, boards and corporation staff, cooperative society staff, ಇದೆಲ್ಲ ಕೂಡ ಯಾವುದೇ ಒಂದು ಸಂಸ್ಥೆ ಸರ್ಕಾರ ಅನುದಾನವನ್ನು ಈವನ್ ಸ್ವಲ್ಪನೂ ಪಾರ್ಷಿಯಲ್ ಆಗಿ ಪಡೆದಿದ್ರು ಕೂಡ ಅಲ್ಲಿ ಕೆಲಸ ಮಾಡುವ ನೌಕರರಿಗೆ, ಅಧಿಕಾರಿಗಳಿಗೆ ಈ ಮಾಡಲ್ ಕೂಡ ಅನ್ವಯಿಸ್ತದೆ. ಸೊ ಈ ಮೂರು ಕ್ಯಾಟಗರಿನಲ್ಲಿ ಇದೆ.